ನಮಸ್ಕಾರ ಸ್ನೇಹಿತರೆ, ರಾಯರು ಅನ್ನುವಂತಹ ಒಂದು ಶಬ್ದವೇ ಅವರ ಅದ್ಭುತವಾದಂತಹ ಶಕ್ತಿ ತುಂಬುವ ಒಂದು ಶಕ್ತಿಯಿಂದ ಕೂಡಿದೆ. ರಾಯರ ಹೆಸರನ್ನು ರಾಯರು ಅಂತ ಕರೆದ್ರೆ ರಾಯರಿಗೆ ಖುಷಿ ಸಿಗಲ್ವಂತೆ, ಅಥವಾ ಗುರು ರಾಘವೇಂದ್ರ ಸ್ವಾಮಿಗಳೇ ಅಂತ ಕರೆದ್ರೂ ಕೂಡ ಅವರಿಗೆ ಅಷ್ಟು ಖುಷಿ ಸಿಗಲ್ವಂತೆ. ಅವರನ್ನು ಪರಿಮಳಾಚಾರ್ಯರೇ ಅಂತ ಹೇಳಿ ಒಮ್ಮೆ ಕರೆದ್ರೆ ಸಾಕಂತೆ, ರಾಯರಿಗೆ ಎಲ್ಲಿಲ್ಲದ ಖುಷಿಯಂತೆ. ಅದಕ್ಕೆ ರಾಯರನ್ನು ಪರಿಮಳಾಚಾರ್ಯರು ಅಂತ ಅಂದ ಕೂಡಲೇ ರಾಯರ ಅನುಗ್ರಹ ಅನ್ನೋದು ಬೇಗ ಸಿಗುತ್ತೆ. ಹಾಗಿದ್ರೆ ರಾಯರನ್ನು ನಾವು ವೆಂಕಟನಾಥ ಅಂತ ಹೇಳಿ ಚಿಕ್ಕ ವಯಸ್ಸಿನ ಬಾಲ್ಯದ ವಯಸ್ಸಿನಲ್ಲಿ ಅವರ ಹೆಸರನ್ನು ನೋಡಬಹುದು. ಹಾಗೆ ವಯಸ್ಸಿಗೆ ಬಂದು ಅವರು ಸನ್ಯಾಸತ್ವ ಸ್ವೀಕರಿಸಿದ ಮೇಲೆ ರಾಯರನ್ನು ಗುರು ರಾಘವೇಂದ್ರ ಸ್ವಾಮಿಗಳು ಅಂತ ಹೇಳಿ ಕರೆಯಲಾಗುತ್ತೆ. ಹಾಗಿದ್ರೆ ಪರಿಮಳಾಚಾರ್ಯರು ಅಂತ ಹೇಳಿ ಯಾವಾಗ ಇವರಿಗೆ ಆ ಹೆಸರು ಬಂತು, ನಾವು ಯಾಕೆ ಪರಿಮಳಾಚಾರ್ಯರು ಅಂತ ಹೇಳಿ ಕರಿಬೇಕು ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥ ಜ್ಞಾನಸಿದ್ಧಯೇ ಅಂತ ಅಪ್ಪಣ್ಣಾಚಾರ್ಯರು ರಾಯರ ನಾಮದ ಮಹಿಮೆಯನ್ನು ವರ್ಣನೆ ಮಾಡುತ್ತಾರೆ. ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಒಂದು ಸಾಕು. ಅಪ್ಪಣ್ಣಾಚಾರ್ಯರು ರಾಯರ ನಾಮದ ಮಹಿಮೆಯನ್ನು ಹೇಳ್ತಾರೆ. ರಾಯರ ನಾಮದ ಕಾರುಣ್ಯವನ್ನು ಕಂಡವರು ಉಂಡವರು ಜಗತ್ತಿಗೆ ಹಂಚಿದವರು. ರಾಯರ ಶಿಷ್ಯರಾದ ಅಪ್ಪಣ್ಣಾಚಾರ್ಯರು ವೇದಶಾಸ್ತ್ರ ನಿಮಗೆ ಗೊತ್ತಾಗಬೇಕೆಂದರೆ ವೇದ ಹೇಳ್ತೀನಿ ಅಂತ ಮರಳು ಮಾಡುವವರ ಬಳಿ ನೀವು ಹೋಗಬಾರ್ದು. ಅಂದರೆ ವೇದಾಂತ ಅರಿವು ಆಗಬೇಕಾದ್ರೆ ರಾಯರ ಪಾದ ಹಿಡಿಬೇಕು, ಅವರ ನಾಮವ ಉಚ್ಚಾರಣೆ ಮಾಡಬೇಕು. ಯಾರು ನಿರಂತರ ರಾಯರ ಜಪವನ್ನು ಮಾಡ್ತಾರೋ ಅವರ ತಲೆಯಲ್ಲಿ ಜನ್ಮ ಜನ್ಮಾಂತರದಲ್ಲಿ ಗುರುಮುಖದಲ್ಲಿ ಶ್ರವಣ ಮಾಡಿದ ಶಾಸ್ತ್ರದ ಅರ್ಥ ನೆನಪಿಗೆ ಬರುತ್ತಂತೆ. ನೋಡಿ ಸ್ನೇಹಿತರೆ, ಎಷ್ಟು ನಮಗೆ ಅರ್ಥ ಆಗೋ ರೀತಿಯಲ್ಲಿ ರಾಯರ ಕಟ್ಟಾ ಶಿಷ್ಯರಾದಂತಹ ಅಪ್ಪಣ್ಣಾಚಾರ್ಯರು ತಿಳಿಸಿದ್ದಾರೆ. ನಮಗೆ ವೇದಶಾಸ್ತ್ರ ಇರ್ಬೋದು ಅಥವಾ ನಮಗೆ ಇಂದಿನ ಜನ್ಮದಲ್ಲಾಗಿರ್ಬೋದು, ನಮ್ಮ ಎಷ್ಟು ಜನ್ಮಗಳ ಒಂದು ನಮ್ಮ ಯಾವುದೇ ಒಂದು ನೆನಪಿಗೆ ಬರಬೇಕು ಅಂದರೂ ಕೂಡ ರಾಯರನ್ನು ನೆನಪಿಸ್ಕೊಂಡು ಅವರ ಪಾದವನ್ನು ಹಿಡಿದು ಅವರ ಒಂದು ಶ್ರವಣವನ್ನು ಮಾಡಿದ್ರೆ ಸಾಕು. ಗುರುಮುಖದ ಶ್ರವಣವನ್ನು ಮಾಡ ಮಾಡೋದ್ರಿಂದ ನಮಗೆ ಅದೆಂತಹ ಜನ್ಮ ಜನ್ಮಾಂತರದಲ್ಲಿರುವಂತಹ ನೆನಪು ಕೂಡ ನೆನಪಿಗೆ ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಯಾವುದೇ ಜನ್ಮದಲ್ಲಾಗಿರ್ಬೋದು, ನಾವು ಶ್ರವಣ ಮಾಡಿರುವಂತಹದ್ದನ್ನು ಗುರುಗಳ ಪಾದವನ್ನು ಹಿಡಿದು ಅವರ ಒಂದು ನಾಮವನ್ನು ಜಪ ಮಾಡಿದ್ರೆ ಸಾಕು, ಗುರುಮುಖದಲ್ಲಿ ಶ್ರವಣ ಮಾಡಿದ್ರೆ ಸಾಕು, ಶಾಸ್ತ್ರದ ಅರ್ಥ ನೆನಪಿಗೆ ಬರುತ್ತೆ. ಮರೆತಿದ್ದನ್ನು ನೆನಪಿಗೆ ತಂದು ಕೊಡುವಂತಹ ಮಹಾನುಭಾವರು ಅಂತ ಹೇಳಿ ನಮ್ಮ ಅಪ್ಪಣ್ಣಾಚಾರ್ಯರು ತಿಳಿಸ್ಕೊಡ್ತಾರೆ. ಅವರೇ ನಮ್ಮ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳು. ಅವರನ್ನು ನೆನಪಿಸ್ಕೊಂಡ್ರೆ ಸಾಕು, ಅವರ ಪಾದವನ್ನು ಹಿಡಿದು ಶ್ರವಣ ಮಾಡಿದ್ರೆ ಸಾಕು, ನಾವು ಮರೆತು ಹೋಗಿರುವಂತಹದ್ದೆಲ್ಲವನ್ನ ಕೂಡ ನಮ್ಮ ನೆನಪಿಗೆ ತಂದುಕೊಡುವಂತಹವರು ನಮ್ಮ ಮಂತ್ರಾಲಯದ ದೊರೆಗಳು. ರಾಯರ ನಾಮದ ಮಹಿಮೆ, ಅವರ ಸ್ಮರಣೆ, ಅವರ ದರ್ಶನ, ಅವರ ಪಾದೋದಕದ ಮಹಿಮೆ ಹೇಳಲು ಕೂಡ ಅಸಾಧ್ಯವಾದದ್ದು. ದೇಶದಲ್ಲಿ ಯಾವುದೇ ಡಾಕ್ಟರ್ ಆಗಿರಲಿ, ಔಷಧಿ ಕೊಟ್ಟರು ಮೂರು ದಿನ ನಮ್ಮ ಮೇಲೆ ಪ್ರಯೋಗ ಪಡಿಸ್ತಾರಲ್ವಾ? ಆದರೆ ನಮ್ಮ ರಾಯರು ನನ್ನ ಪಾದೋದಕವಲ್ಲ, ಅವರನ್ನು ನೆನೆದು ಬರೀ ನೀರನ್ನು ಕೈಗೆ ಹಾಕ್ಕೊಂಡು ನನ್ನ ಹೆಸರು ಹೇಳಿ ತೆಗೆದುಕೊಳ್ಳಿ, ವಾಸಿ ಆಗಿಲ್ಲವೆಂದರೆ ಆಮೇಲೆ ಬಂದು ಕೇಳಿ ಅನ್ನುವರು ನಮ್ಮ ಭವರೋಗ ವೈದ್ಯರೆಂದೇ ಹೆಸರು ಪಡೆದಿರುವಂತಹ ನಮ್ಮ ಗುರುರಾಯರು, ಗುರು ಸಾರ್ವಭೌಮರು. ಅದನ್ನು ಅನುಭವ ಸಿದ್ಧಿ ಮಾಡಿಕೊಂಡವ್ರಿಗೆ ಅವರು ಎಂಥ ಮಹಾನುಭಾವರು ಅಂತ ಹೇಳಿ ಗೊತ್ತಾಗುತ್ತೆ. ಅದರಲ್ಲಿ ಅಪ್ಪಣ್ಣಾಚಾರ್ಯರು ಕೂಡ ಒಬ್ಬರು. ನೋಡಿದ್ರಲ್ವಾ, ಎಷ್ಟು ನಮ್ಮ ರಾಯರನ್ನು ವರ್ಣಿಸಿದ್ರೂ ಸಾಕಾಗೋದಿಲ್ಲ. ಯಾವ ಡಾಕ್ಟ್ರುಗಳು ಕೂಡ ವಾಸಿ ಮಾಡದೇ ಇರುವಂತಹ ಕಾಯಿಲೆ ಆದರೂ ಸರಿ, ಮನಸ್ಸಿನಿಂದ ಭಕ್ತಿಯಿಂದ ರಾಯರನ್ನು ನೆನೆದು ಅಂಗೈಯಲ್ಲಿ ಒಂದು ತೊಟ್ಟು ನೀರನ್ನು ಹಾಕ್ಕೊಂಡು ರಾಯರ ಜಪವನ್ನು ಮಾಡಿ ತಗೊಂಡ್ರೂ ಕೂಡ ಅದೆಂತಹ ಕಾಯಿಲೆ ಆದರೂ ಸರಿ ವಾಸಿ ಆಗದೆ ಇರೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಹಾಗಿದ್ರೆ ನಮ್ಮ ರಾಯರನ್ನು ಯಾಕೆ ನಾವು ಅವರನ್ನು ಗುರು ರಾಘವೇಂದ್ರ ಸ್ವಾಮಿಗಳೇ, ರಾಯರೇ ಅಂತ ಕರೆದ್ರೆ ಅವರಿಗೆ ಖುಷಿ ಸಿಗೋದಿಲ್ಲ, ಪರಿಮಳಾಚಾರ್ಯರೇ ಅಂತ ಕರೆದಾಗ ಯಾಕೆ ಖುಷಿ ಖುಷಿಯಾಗುತ್ತೆ ಅಂತ ಹೇಳಿ ನೋಡೋಣ ಬನ್ನಿ. ಪರಿಮಳ ಬೇರೆ ಅಲ್ಲ, ರಾಯರು ಬೇರೆ ಅಲ್ಲ, ಎರಡೂ ಕೂಡ ಒಂದೇ. ಹಾಗಿದ್ರೆ ಯಾಕೆ ರಾಯರನ್ನು ಪರಿಮಳಾಚಾರ್ಯರೇ ಅಂತ ಹೇಳಿ ನಾವು ಕರಿಬೇಕು? ರಾಘವೇಂದ್ರ ಪರಿಮಳ ಗ್ರಂಥವನ್ನು ವರ್ಣನೆ ಮಾಡಬೇಕಾದ್ರೆ ರಾಯರು ಬೇರೆ ಅಲ್ಲ, ಪರಿಮಳ ಬೇರೆ ಅಲ್ಲ, ಎರಡೂ ಒಂದೇ. ರಾಯರ ನಾಲಿಗೆಯ ಮೇಲೆ ಪರಿಮಳ ಗ್ರಂಥವನ್ನು ತಾಯಿ ಶಾರದೆ ಬರೆದಿದ್ದೇ ಒಂದು ಕ್ರಮ. ಅದರ ವರ್ಣನೆ ತಾಯಿ ಸರಸ್ವತಿಗೆ ಎಷ್ಟು ಹೇಳಿದ್ರೂ ಕೂಡ ಅದು ಅಸಾಧ್ಯವಾದದ್ದೇ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಅಂತ ತಾಯಿ ವಿದ್ಯಾಧಿ ದೇವತೆ ಆದಂತಹ, ವಿದ್ಯೆಗೆ ಅಧಿಪತಿಯಾಗಿರುವಂತಹ ತಾಯಿ ಆ ಶಾರದಾ ಮಾತೆನೇ ನಮ್ಮ ರಾಯರಿಗೆ ಹೊಲಿದು ಯಾರಲ್ಲೂ ಕಂಡಿರುವಂತಹ ಅಭೂತಪೂರ್ಣವಾದಂತಹ ಒಂದು ವಿದ್ಯೆಯನ್ನು ನಮ್ಮ ರಾಯರ ಬಳಿ ಆ ತಾಯಿ ನೋಡಿದ್ರಂತೆ. ಆದ್ದರಿಂದ ಅವರ ನಾಲಿಗೆಯ ಮೇಲೆ ಆ ತಾಯಿ ಒಂದು ನೃತ್ಯ ಮಾಡಿದ್ದೇ ಒಂದು ವರ್ಣನೆ, ಅದರ ಕ್ರಮವೇ ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಆ ತಾಯಿ ಶಾರದೆ ಪರಿಮಳ ಗ್ರಂಥವನ್ನು ರಾಯರ ಒಂದು ಕೈಯಲ್ಲಿ ಬರೆಸಿದ್ದೇ ಒಂದು ಕ್ರಮ, ಅದರ ವರ್ಣನೆ ತಾಯಿ ಸರಸ್ವತಿಗೆ ಒಮ್ಮೆ ಯಾವ ರೀತಿ ಇದೆ ಅಂತ ನೋಡಿ ಸ್ನೇಹಿತರೆ. ತಾಯಿ ಸರಸ್ವತಿಗೆ ಒಮ್ಮೆ ನೃತ್ಯ ಮಾಡಬೇಕು ಅನಿಸುತ್ತೆ. ಆಗ ತಾಯಿ ರಾಯರ ನಾಲಿಗೆಯ ಮೇಲೆ ಕುಣಿಯಬೇಕೆಂಬ ಆಶಯ ಕೂಡ ವ್ಯಕ್ತವಾಗುತ್ತೆ. ಏಕೆ ಅಂದರೆ ರಾಯರು ಯಾವಾಗಲೂ ಭಗವಂತನ ಸ್ಮರಣೆ ಮಾಡಿ ರಾಯರ ನಾಲಿಗೆಯ ಮೇಲೆ ಬೇರೆ ಯಾವುದೇ ರೀತಿಯ ಒಂದು ಕಲ್ಮಶ ಅನ್ನೋದೇ ಇಲ್ಲ. ಅದು ನಿಜಕ್ಕೂ ಕೂಡ ಭಗವಂತನಿಗೆ ಪ್ರೀತಿಯಾದಂತಹ ನಾಲಿಗೆ ಆಗಿರುತ್ತೆ. ಆ ರೀತಿ ಭಗವಂತನ ಸ್ಮರಣೆ ಸ್ಮರಣೆಯನ್ನು ಮಾಡಿ ಮಾಡಿ ಪವಿತ್ರವನ್ನಾಗಿಸಿಕೊಂಡಿರ್ತಾರೆ ಅವರ ನಾಲಿಗೆಯನ್ನು. ಅದಕ್ಕಾಗಿಯೇ ಆ ನಾಲಿಗೆಯ ಮೇಲೆ ನಾನು ನೃತ್ಯ ಮಾಡಲೇಬೇಕೆಂದು ತಾಯಿ ದೇವಲೋಕದಿಂದ ಎಳೆದು ಬರ್ತಾರೆ ತಾಯಿ ಶಾರದೆ. ದೇವಲೋಕದಿಂದ ಮಂದಾರ ಮಲ್ಲಿಗೆಯನ್ನು ಮುಡಿದು ಸತ್ಯಲೋಕದಿಂದ ಇಳಿದು ರಾಯರ ನಾಲಿಗೆಯ ಮೇಲೆ ನಿಂತು ನೃತ್ಯ ಮಾಡಲು ಆರಂಭಿಸಿದಾಗ ಆ ತಾಯಿ ಶಾರದೆ ಮುಡಿದ ಮಂದಾರದ ಮೊಗ್ಗೊಂದು ರಾಯರ ನಾಲಿಗೆಯ ಮೇಲೆ ಜಾರಿ ಬಿತ್ತಂತೆ. ಆ ಸಂದರ್ಭದಲ್ಲಿ ಆ ಮೊಗ್ಗಿನ ಜೊತೆ ರಾಯರ ಮಾತು ಕೂಡ ಸೇರಿ ಸೇರಿ ಹೊರಬಂದಾಗ ಅದು ಪರಿಮಳವಾಗಿ ಹೊರಹೊಮ್ಮಿತ್ತಂತೆ. ಇಂತಹದ್ದೇ ಪರಿಮಳ ಗ್ರಂಥವಾಗಿ ಪರಿಮಳಾಚಾರ್ಯರಾಗಿ ಹೊರಹೊಮ್ಮುತ್ತಾರೆ ನಮ್ಮ ರಾಯರು. ನೋಡಿದ್ರಲ್ವ ಸ್ನೇಹಿತರೆ, ನಾವು ಯಾಕೆ ರಾಯರನ್ನು ಪರಿಮಳಾಚಾರ್ಯರು ಅಂತ ಹೇಳಿ ಕರೆದಾಗ ಖುಷಿ ಆಗುತ್ತೆ ಅಂದರೆ, ತಾಯಿ ಶಾರದಾ ದೇವಿಯಿಂದ ಅನುಗ್ರಹವಾಗಿರುವಂತಹ ಹೆಸರು ಅಲ್ವಾ. ಆದ್ದರಿಂದನೇ ನಮಗೆ ರಾಯರನ್ನು ಯಾವ ಹೆಸರಿನಿಂದಲೂ ಕರೆದಾಗಲೇ ಸಿಗದೇ ಇರುವಂತಹ ಖುಷಿ ಪರಿಮಳಾಚಾರ್ಯರೇ ಅಂತ ಹೇಳಿ ಕರೆದಾಗ ಅವರ ಅನುಗ್ರಹ ಅನ್ನೋದು ಬೇಗ ಸಿಗುತ್ತೆ. ಅವರ ಮನಸ್ಸಿಗೆ ಎಲ್ಲಿಲ್ಲದಂತಹ ಆನಂದ ಆಗುತ್ತೆ. ಅವರನ್ನು ನಾವು ಖುಷಿಪಡಿಸಬೇಕು ಅಂದರೆ ಅವರ ಒಂದು ಅನುಗ್ರಹವನ್ನು ನಾವು ಪಡ್ಕೊಳ್ಬೇಕು, ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಬೆಳಿಬೇಕು ಅಂದರೆ ರಾಯರನ್ನು ಪರಿಮಳಾಚಾರ್ಯರೇ ಅಂತ ಹೇಳಿ ಕರೆದಾಗ ನಿಜಕ್ಕೂ ಕೂಡ ರಾಯರಿಗೆ ಖುಷಿಯಾಗುತ್ತೆ ಸ್ನೇಹಿತರೆ. ಈ ವಿಷ ಈ ವಿಚಾರ ನಿಜಕ್ಕೂ ಕೂಡ ಆನಂದ ಅನಿಸುತ್ತೆ. ನಾನು ಹಿಂದೆ ಒಂದು ವಿಡಿಯೋದಲ್ಲಿ ಕೂಡ ಇದನ್ನು ಹೇಳಿದ್ದೀನಿ, ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ. ಇನ್ನು ಮುಂದೆ ರಾಯರನ್ನು ನೀವು ಅವರ ನಾಮಸ್ಮರಣೆ ಮಾಡುವಾಗ ಅವರಿಗೆ ಪರಿಮಳಾಚಾರ್ಯರೇ ಅನ್ನುವಂತಹ ಒಂದು ಒಂದು ನಾಮವನ್ನು ಕೂಡ ನೀವು ಬಳಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಶುಭ ದಿನ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.